ಜೈಲು ಸೇರಲಿದ್ದಾರೆ ಬೌರಿಂಗ್ ಕಮಿಟಿ ಸದಸ್ಯರು. ಬೌರಿಂಗ್ ಕ್ಲಬ್ನಿಂದ ನೇರ ಪರಪ್ಪನ ಅಗ್ರಹಾರ ಸೇರುವವರು ಯಾರು ಗೊತ್ತಾ? ಬೌರಿಂಗ್ ಸಮನ್ಸ್ ಜಾರಿ ಮಾಡಿದ ಆರ್ಥಿಕ ಅಪರಾಧಗಳ ವಿಶೇಷ ಅಧಿಕಾರಿ ಖಡಕ್ ಐಎಎಸ್ ಅಧಿಕಾರಿ ಆಮ್ಲಾನ್ ಆದಿತ್ಯ ಬಿಸ್ವಾಸ್ರಿಂದ ಸಮನ್ಸ್ ಜಾರಿ. K P I D F E act section six bar two ಅಡಿಯಲ್ಲಿ ಬೌರಿಂಗಿಗೆ ಸಮನ್ಸ್ ಜಾರಿ. ಅತ್ಯಂತ ಕಠಿಣ ಕಾಯ್ದೆ ಆಗಿರುವ ಕೆಪಿಐಡಿಎಫ್ಇ ಕರ್ನಾಟಕ ಹೂಡಿಕೆದಾರರ ರಕ್ಷಣಾ ಕಾಯ್ದೆ ಐಎಂಎ ವಂಚನೆ ಕೇಸ್ನಲ್ಲಿ ಹತ್ತಕ್ಕೂ ಹೆಚ್ಚು ಡೈರೆಕ್ಟರ್ಗಳನ್ನ ಜೈಲಿಗೆ ಕಳಿಸಿರೋ ಕೆಪಿಐಡಿಎಫ್ಇ ಆಕ್ಟ್ ಐದು ವರ್ಷವಾದ್ರೂ ಜೈಲಿನಲ್ಲಿ ಮುದ್ದೆ ಮುರಿಯುತ್ತಿರುವ ಐಎಂಎ ನಿರ್ದೇಶಕರು. ಐಎಂಎ ತನಿಖೆ ಮಾಡ್ತಿರುವ ಆರ್ಥಿಕ ಅಪರಾಧ ಘಟಕದಿಂದ ಮೇ ಮೂರರಂದು ಬೌರಿಂಗಿಗೆ ಸಮನ್ಸು. ಬೌರಿಂಗ್ ಕ್ಲಬ್ನ ಬ್ಯಾಡ್ಮಿಂಟನ್ ವಿಭಾಗದ ಮುಖ್ಯಸ್ಥ ಎಸ್ ಸಂದೀಪ್ಗೆ ಸಮನ್ಸು. ಜೂನ್ ಹತ್ತರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಖುದ್ದು ಹಾಜರಾಗುವಂತೆ ಸಂದೀಪ್ಗೆ ಸಮನ್ಸು. ಬಾಗೇಪಲ್ಲಿ ಪರಗೋಡು ಭೂ ಹಗರಣದ ದಾಖಲೆಯೊಂದಿಗೆ ಹಾಜರಾಗಲು ಸಮನ್ಸ್. ಎರಡು ಸಾವಿರದ ಹದಿನೆಂಟರಿಂದ ಬೌರಿಂಗ್ ಮೆಂಬರ್ಶಿಪ್ ಕಟ್ಟಿರುವ ಹಣದ ದಾಖಲೆ ನೀಡುವಂತೆ ಸಮನ್ಸ್. ಎರಡು ಸಾವಿರದ ಹದಿನೆಂಟರಿಂದ ನಡೆದ ಮುನ್ನೂರು ಕೋಟಿ ಕಾಮಗಾರಿ ದಾಖಲೆ ಸಲ್ಲಿಸುವಂತೆ ಸಮನ್ಸ್ನಲ್ಲಿ ಸೂಚನೆ. ಮುನ್ನೂರು ಕೋಟಿ ಕಾಮಗಾರಿ ನಡೆಸಿದ ಕಾಂಟ್ರಾಕ್ಟರ್ ಟೆಂಡರ್ ದಾಖಲೆ ಸಲ್ಲಿಸುವಂತೆ ಸಮನ್ಸ್. ಬೌರಿಂಗ್ ದಾಖಲೆ ಸಲ್ಲಿಕೆ ಆಗ್ತಿದ್ದಂತೆ ಅರೆಸ್ಟ್ ಆಗೋರು ಯಾರು ಗೊತ್ತಾ? ಸೊ ಸಮನ್ಸ್ ಜಾರಿಯಾಗಿದೆ, ನೋಡ್ತಾ ಇರ್ಬೋದು. ನಾನೀಗ ಓದ್ತೀನಿ. Summons under section three three bar one A six bar two C six bar two I of Karnataka Protection of Interest of Depositors in Financial Establishments Act two thousand four for production of information and documents. Actually ಏನ್ ಗೊತ್ತಾ, I M A ಹಗರಣದಲ್ಲೂ ಕೂಡ ಇದೇ ಸೇಮ್ ಸೆಕ್ಷನ್ಗಳಿತ್ತು. ಸೊ ಈ ಸೆಕ್ಷನ್ ಅಂತ ಅಂದ್ರೆ ಅಂತಿಂತ ಸೆಕ್ಷನ್ ಅಲ್ಲ, ಸಿಕ್ಕಾಬಟ್ಟೆ ಟಫ್ ಸೆಕ್ಷನ್ ಹಾಕಿದರೆ, ಕಠಿಣವಾದ ಸೆಕ್ಷನ್. ಇದ್ರಲ್ಲಿ ಏನಾದ್ರೂ ಹೋದ್ರೆ ಅವರು ಒಂದು ಮಿನಿಮಮ್ ಐದರಿಂದ ಹತ್ತು ವರ್ಷ ಜೈಲ್ ಗ್ಯಾರಂಟಿ. ಸೊ ಇದೇ ಆಕ್ಟ್ ಅನ್ನ ಅಂದ್ರೆ economic economic of offence act ಅನ್ನ ಸೊ ಇದನ್ನೇ ಸಹ ಕೇಳ್ತಾರೆ. ಸೊ ಇದನ್ನ ಕೇಳಿದಾಗ I M A ಹಗರಣದಲ್ಲೂ ಕೂಡ ಇದೇ ಆಕ್ಟ್ ಅನ್ನ ಹಾಕಿದ್ರು. ಅಲ್ಲಿ ಯಾವ ಇನ್ಫ್ಲೂಯೆನ್ಸ್ ನಡೆಯಲ್ಲ, ಏನು ನಡೆಯಲ್ಲ, ಅವರು ಹೋಗ್ತಾ ಇರ್ಬೇಕಷ್ಟೇ ಜೈಲಿಗೆ. ಸೊ ಇದು ಕೂಡ ಎಕನಾಮಿಕ್ ಅಫೆನ್ಸ್ ಆಕ್ಟ್ ಅಂದ್ ಅಫೆನ್ಸ್ ನ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಅಂದ್ರೆ ಅಲ್ಲಿಗೆ ಈ ಒಂದು ಇದನ್ನ ಕೇಳಿದ್ದಾರೆ ಅವರು. Special officers and competent authorities ಅವರು ಕೇಳಿದ್ದಾರೆ. ಸೊ ಈಗ ಈ ಒಂದು ಸಮನ್ಸ್ ಜಾರಿಯಾಗಿದೆಯಲ್ಲ, ಈ ಒಂದು ಕಠಿಣ ಏನು ಆಕ್ಟ್ಗೆ ಏನು ಸೇರುತ್ತೆ ಇದು ಬೌರಿಂಗ್ ಕ್ಲಬ್. ಸೊ ಇದು I M A ಹಗರಣದಲ್ಲೂ ಕೂಡ ಇದೇ ಇತ್ತು. ಈಗಾಗಲೇ ಆ I M A ಹಗರಣದಲ್ಲಿ ಸಿಕ್ಕಾಕೊಂಡ್ರು ಐದು ವರ್ಷ ಜೈಲು ಮುದ್ದೆ ಮುರಿತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಬೌರಿಂಗ್ ಕ್ಲಬ್ ಅವರಿಗೂ ಕೂಡ ಇದೇ ಗತಿ ಆಗೋದು, ಇನ್ನೇನು ಅಲ್ಲ, ಇಷ್ಟೇ ಇದೇ ಗತಿ ಆಗೋದು. ಅಲ್ಲಿ ಏನು ಸಮನ್ಸ್ ಜಾರಿಯಾಗಿದ್ರಲ್ಲಿ ನೀಟಾಗಿ ಕೊಟ್ಟಿದ್ದಾರೆ. ಸೊ ಕ್ಲಿಯರ್ ಆಗಿದೆ.
Mispro misappropriation of members deposits ಅಂತ ಇದೆ. ಸೊ ಇದೆಲ್ಲವೂ ಕೂಡ ನಾವು ತೋರಿಸ್ತಾ ಇದೀವಿ. ಯಾರು ಸಮನ್ಸ್ ಅನ್ನ ಜಾರಿ ಮಾಡಿದ್ರು, ಸಮನ್ಸ್ ಯಾವಾಗ ಬಂತು, ಹೇಗೆ ಬಂತು, ಹಾಗೆ ಅದರಲ್ಲಿರುವಂತಹ ಆಕ್ಟ್ ಏನು. I M A ಹಗರಣದಲ್ಲೂ ಕೂಡ ಇದೇ ತರ ಆಕ್ಟ್ ನ ಜಾರಿ ಮಾಡಿದ್ರು. ಸೊ ಅವರು ಐದು ವರ್ಷವಾದ್ರೂ ಇನ್ನೂ ಕೂಡ ಜೈಲಲ್ಲೇ ಇದ್ದಾರೆ. I M A ನಿರ್ದೇಶಕರು ಜೈಲಲ್ಲಿದ್ದಾರೆ. I M A ತನಿಖೆ ಮಾಡ್ತಿರುವಂತಹ ಆರ್ಥಿಕ ಅಪರಾಧ ಘಟಕದಿಂದ ಮೇ ಮೂರರಂದು ಬೌರಿಂಗ್ಗೆ ಸಮನ್ಸ್ ಜಾರಿಯಾಗಿದೆ. ಬೌರಿಂಗ್ ಕ್ಲಬ್ನ ಬ್ಯಾಡ್ಮಿಂಟನ್ ವಿಭಾಗದ ಮುಖ್ಯಸ್ಥ ಎಸ್ ಸಂದೀಪ್ಗೆ ಸಮನ್ಸ್ ಜಾರಿಯಾಗಿದೆ. ಜೂನ್ ಹತ್ತರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಖುದ್ದು ಹಾಜರಾಗುವಂತೆ ಸಂದೀಪ್ಗೆ ಸಮನ್ಸ್ ಜಾರಿಯಾಗಿದೆ. ಬಾಗೇಪಲ್ಲಿ ಪರಗೋಡು ಭೂ ಹಗರಣದ ದಾಖಲೆಯೊಂದಿಗೆ ಹಾಜರಾಗಲು ಸಮನ್ಸ್. ನೋಡಿ, ಇಷ್ಟೊಂದು ಕಠಿಣ ಆಕ್ಟ್ ಇದೆ ಇವ್ರ ಮೇಲೆ. ಎರಡು ಸಾವಿರದ ಹದಿನೆಂಟರಿಂದ ಬೌರಿಂಗ್ ಮೆಂಬರ್ಶಿಪ್ ಕಟ್ಟಿರುವ ಹಣದ ದಾಖಲೆಯನ್ನ ನೀಡುವಂತೆ ಈ ಸಮನ್ಸ್ ಅಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನೆಂಟರಿಂದ ನಡೆದ ಮುನ್ನೂರು ಕೋಟಿ ಕಾಮಗಾರಿ ದಾಖಲೆ ಸಲ್ಲಿಸುವಂತೆ ಸಮನ್ಸ್ ನಲ್ಲಿ ಸೂಚನೆಯನ್ನ ಸಹ ನೀಡಿದ್ದಾರೆ. ಮುನ್ನೂರು ಕೋಟಿ ಕಾಮಗಾರಿ ನಡೆಸಿದ ಕಾಂಟ್ರಾಕ್ಟರ್ ಟೆಂಡರ್ ದಾಖಲೆ ಸಲ್ಲಿಸುವಂತೆ ಸಮನ್ಸ್ ಇದೆ. ಬೌರಿಂಗ್ ದಾಖಲೆ ಸಲ್ಲಿಕೆ ಆಗ್ತಿದ್ದಂತೆ ಅರೆಸ್ಟ್ ಆಗೋರು ಯಾರು ಗೊತ್ತಾ ಹಾಗಾದ್ರೆ? ಯಾಕಂದ್ರೆ ಖಂಡಿತವಾಗ್ಲೂ ಅರೆಸ್ಟ್ ಆಗ್ತಾರೆ, ಜೈಲ್ ಸೇರ್ತಾರೆ. Because ಈ ಒಂದು ಆಕ್ಟ್ ಇದೆಯಲ್ಲ, ಇದು ಸಿಕ್ಕಾಬಟ್ಟೆ ಕಠಿಣವಾದ ಆಕ್ಟ್. ನಾನು ಇನ್ನೊಂದ್ಸರಿ ಹೇಳ್ತೀನಿ, Summons under section three bar one A six bar two C six bar two I of Karnataka Protection of Interest of Depository in Financial Establishments Act two thousand four, Production of Information and Documents. ನೋಡಿ, ಈ ಕಠಿಣ ಆಕ್ಟು I M ಎಗೂ ಕೂಡ ಇದೇ ಸೇಮ್ ಆಕ್ಟ್ ಇತ್ತು. ಇನ್ನೂ ಕೂಡ ಅವ್ರು ಜೈಲಲ್ಲಿದ್ದಾರೆ. ಸೊ ಈ ಆಕ್ಟ್ ಬಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಬೌರಿಂಗ್ ಕ್ಲಬ್ನಲ್ಲಿ ಯಾರ್ಯಾರು ಜೈಲ್ ಸೇರ್ತಾರೋ ಗೊತ್ತಿಲ್ಲ, ಆದ್ರೆ ಖಂಡಿತವಾಗ್ಲೂ ಅವರು ಜೈಲು ಸೇರೋದು ಗ್ಯಾರಂಟಿ, ಅರೆಸ್ಟ್ ಆಗೋದು ಗ್ಯಾರಂಟಿ. ಇಷ್ಟೊಂದು ಕಠಿಣವಾದ ಆಕ್ಟ್ ಅನ್ನ, ಕಾಯ್ದೆಯನ್ನ ಇವರ ಮೇಲೆ ಹಾಕಿದ್ದಾರೆ. ಇದೇ ಕಾಯ್ದೆ ಅಡಿ I M A jewellery ಪ್ರಕರಣದ ತನಿಖೆ ನಡೆದು ಹತ್ತಕ್ಕೂ ಹೆಚ್ಚು ನಿರ್ದೇಶಕರು ಕಳೆದ ವರ್ಷ ಜೈಲು ಸೇರಿದ್ರು. ಸೊ ಜೈಲು ಸೇರುವ ಬೌರಿಂಗ್ ಕ್ಲಬ್ ಸದಸ್ಯರು ಯಾರು ಗೊತ್ತಾ? ಬೌರಿಂಗ್ ಕರ್ಮಕಾಂಡ ಮೊದಲು ಬಿಚ್ಚಿಟ್ಟಿದ್ದೆ B T V. So B T V ಸುದ್ದಿಯ ಬಳಿಕ ಎಚ್ಚೆತ್ತಿದ್ರೆ ಬೌರಿಂಗ್ ಸದಸ್ಯರು ಈಗ ಜೈಲು ಸೇರ್ತಾನೆ ಇರಲಿಲ್ಲ ಹಂಡ್ರೆಡ್ ಪರ್ಸೆಂಟ್. ಆದ್ರೆ ಈ ಒಂದು ಸುದ್ದಿ ಮಾಡಿದೆ ಬಿ ಟಿವಿ. ಬಿ ಟಿವಿಯ ಬಿಗ್ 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 ಇಂಪ್ಯಾಕ್ಟ್. ಏನಾದ್ರೂ ನೀವು ಎಚ್ಚೆತ್ಕೊಂಡಿದ್ರೆ ಖಂಡಿತವಾಗ್ಲೂ ಎಲ್ಲ ಪಾರ್ ಆಗ್ತಿದ್ರೇನೋ, ಬಟ್ ಬೌರಿಂಗ್ ಸದಸ್ಯರು ಜೈಲ್ ಸೇರ್ತಿರ್.